ಇತ್ತೀಚಿನ ರಾಜಕೀಯ ಹಾಗೂ ಚಿತ್ರರಂಗದ ಅಂಗಳದಲ್ಲಿ ನಡೆಯುತ್ತಿರುವ ಕೆಲವು ಪ್ರಮುಖ ಘಟನೆಗಳು ನಮ್ಮ ಗಮನವನ್ನ ಸೆಳೆಯುತ್ತಿವೆ. ಈ ಬೆಳವಣಿಗೆಗಳು ಸಾಮಾನ್ಯ ಜನತೆಯಲ್ಲೂ ಚರ್ಚೆಗೆ ಗ್ರಾಸವಾಗಿದೆ. ಇಂತಹ ಒಂದು ಘಟನೆ ಸಂಬಂಧಿಸಿದಂತೆ ಸಮಂತಾ ಹಾಗೂ ನಾಗಚೈತನ್ಯ ವಿಚ್ಛೇದನ ಪಡೆದು 3 ವರ್ಷಕ್ಕೂ ಹೆಚ್ಚು ಸಮಯವಾಯಿತು. ಆದರೂ ಕೂಡ ಸಮಂತಾ ಹಾಗೂ ನಾಗಚೈತನ್ಯ ವಿಚ್ಛೇದನದ ಬಗ್ಗೆ ಚರ್ಚೆಗಳು ನಡೆಯುತ್ತಲೇ ಇವೆ. ತೆಲಂಗಾಣದ ಸಚಿವೆಯೊಬ್ಬರು ಸಮಂತಾ ಹಾಗೂ ನಾಗಚೈತನ್ಯ ವಿಚ್ಛೇದನದ ಬಗ್ಗೆ ನೀಡಿರುವ ಹೇಳಿಕೆಯಿಂದ ಇಬ್ಬರ ವಿಚ್ಛೇದನದ ಚರ್ಚೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಅಷ್ಟಕ್ಕೂ ರಾಜಕೀಯ ವ್ಯಕ್ತಿಯೊಬ್ಬರು, ಸಚಿವೆಯೊಬ್ಬರು ಸಮಂತಾ ಹಾಗೂ ನಾಗಚೈತನ್ಯ ಅವರ ವಿಚ್ಛೇದನದ ಬಗ್ಗೆ ಮಾತನಾಡಿರೋದು ಯಾಕೆ? ಅಸಲಿಗೆ ನಾಗಚೈತನ್ಯ ಹಾಗೂ ಸಮಂತಾ ವಿಚ್ಛೇದನ ಘೋಷಿಸಿದಾಗ ಯಾವ ಕಾರಣಕ್ಕೆ ಈ ಜೋಡಿ ದೂರಾಗ್ತಿದ್ದಾರೆ ಎಂಬುದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅವರು ಅದನ್ನ ಬಹಿರಂಗಗೊಳಿಸಲೂ ಇಲ್ಲ. ಅವರ ಹತ್ತಿರದವರಿಗೂ ಕೂಡ ಈ ವಿಚಾರ ಗೊತ್ತಿರಲಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಸಮಂತಾ ಅವರನ್ನೇ ಈ ವಿಷಯಕ್ಕೆ ದೂಷಿಸಲಾಯಿತು. ಸಮಂತಾಗೆ ಮಗು ಬೇಕಿರಲಿಲ್ವಂತೆ, ಸಮಂತಾಗೆ ಫಿಟ್ನೆಸ್ ಟ್ರೈನರ್ ಒಬ್ಬರೊಂದಿಗೆ ಸಂಬಂಧ ಇತ್ತು ಎಂದು, ಸಮಂತಾ ಸಿನಿಮಾದಲ್ಲಿ ಹಾಟ್ ಆಗಿ ಕಾಣಿಸಿಕೊಳ್ಳುವ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಮೂಡಿದೆಯಂತೆ, ಇನ್ನೂ ಹಲವು ವಿಷಯಗಳು ಚರ್ಚೆಗೆ ಆಗಿದ್ವು. ಆದರೆ ಅವೆಲ್ಲ ಸುಳ್ಳು ಎಂದು ಸ್ವತಃ ಸಮಂತಾನೇ ಹೇಳಿದ್ರು. ಆದರೆ ವರ್ಷದ ಹಿಂದೆ ತೆಲಂಗಾಣದಲ್ಲಿ ಚುನಾವಣೆ ನಡೆದು ಸರ್ಕಾರ ಬದಲಾವಣೆ ಆಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹೊರಬಂದ ಹಗರಣದಲ್ಲಿ ಮತ್ತೆ ಸಮಂತಾ ನಾಗಚೈತನ್ಯ ವಿಚ್ಛೇದನದ ವಿಚಾರ ಚರ್ಚೆಗೆ ಬಂತು. ಅದುವೇ ಫೋನ್ ಟ್ಯಾಪಿಂಗ್ ಹಗರಣ. ಈ ಹಿಂದಿನ ಕೆಸಿಆರ್ ಸರ್ಕಾರ ಇದ್ದಾಗ ಕೆಲ ಐಪಿಎಸ್ ಹಾಗೂ ಐಎಎಸ್ ಅಧಿಕಾರಿಗಳು ಫೋನ್ ಟ್ಯಾಪಿಂಗ್ ಮಾಡುವ ವಿಚಾರ ರಾಜಕೀಯ ಕುತೂಹಲವನ್ನೇ ತೆಲಂಗಾಣದಲ್ಲಿ ಸೃಷ್ಟಿಸಿತು. ಇಸ್ರೇಲ್ನಲ್ಲಿ ಅತ್ಯಾಧುನಿಕ ಡಿವೈಸ್ ಒಂದನ್ನ ತರಿಸಿ ರಾಜಕಾರಣಿಗಳು, ಸಿನಿಮಾ ಸೆಲೆಬ್ರಿಟಿಗಳು, ಉದ್ಯಮಿಗಳು ಫೋನ್ ಟ್ಯಾಪಿಂಗ್ ಮಾಡಿ ಅವರನ್ನ ಬ್ಲಾಕ್ಮೇಲ್ ಮಾಡಲಾಗಿತ್ತು ಎಂಬ ಅಂಶ ಹೊರಬಂತು. ಅದೇ ವಿಚಾರದಲ್ಲಿ ಸಮಂತಾ ಹಾಗೂ ನಾಗಚೈತನ್ಯ ಹೆಸರು ಕೇಳಿಬಂತು. ಮೂಲಗಳ ಪ್ರಕಾರ ನಾಗಚೈತನ್ಯ ಅವರ ಫೋನನ್ನ ಸಮಂತಾ ಅವರು ಟ್ಯಾಪ್ ಮಾಡಿಸಿದ್ರು ಎಂದು ಎನ್ನಲಾಗ್ತಾ ಇದೆ. ನಾಗಚೈತನ್ಯ ಯುವತಿಯೊಂದಿಗೆ ಆತ್ಮೀಯವಾಗಿರೋದು ಪತ್ತೆ ಹಚ್ಚಿ ನಾಗಚೈತನ್ಯ ಅವರಿಗೆ ವಿಚ್ಛೇದನ ನೀಡಿದ್ದಾರೆ ಎಂಬ ಸುದ್ದಿ ಜೋರಾಗಿಯೇ ಹರಡಿತು. ಈ ಪ್ರಕರಣದಲ್ಲಿ ಸಮಂತಾ ಅವರ ವಿಚಾರಣೆಯನ್ನ ಸಹ ಎಸ್ಐಟಿ ಮಾಡಲಾಗಿದೆ ಎಂದು ಹೇಳಲಾಗ್ತಾ ಇತ್ತು. ಆದರೆ ಹಾಗೆ ನಡೆಯಲಿಲ್ಲ. ಈ ಫೋನ್ ಟ್ಯಾಪಿಂಗ್ ಹಿಂದೆ ಆಗ ಸಚಿವರಿದ್ದ ಕೆಟಿಆರ್ ಹೆಸರು ತುಸು ಗಟ್ಟಿಯಾಗಿ ಕೇಳಿಬಂತು. ಈಗ ಕೊಂಡಾ ಸುರೇಖಾ ಹೇಳಿಕೆಯಿಂದ ಮತ್ತೊಮ್ಮೆ ನಾಗಚೈತನ್ಯ ವಿಚ್ಛೇದನ ವಿವಾದ ಮುನ್ನೆಲೆಗೆ ಬಂದಿದೆ.